ರಾಜ್ಯದ ಪ್ರತಿಷ್ಠಿತ ಕನ್ನಡ ಸಾಹಿತ್ಯ ಪರಿಷತ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದಿಷ್ಟು ಗೊಂದಲಗಳು ನಡೆದಿದ್ದಾವೆ. ನಿಮಗೆಲ್ಲ ಗೊತ್ತು, ಹಾಲಿ ಅಧ್ಯಕ್ಷರಾಗಿದ್ದಂತಹ, ಕೇಂದ್ರ ಅಧ್ಯಕ್ಷರಾಗಿದ್ದಂತಹ ಮಹೇಶ್ ಜೋಶಿ ಅವರ ವಿರುದ್ಧ ಒಂದಿಷ್ಟು ಆರೋಪಗಳು ಕೇಳಿ ಬಂತು. ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ಸರ್ಕಾರ ಆಡಳಿತಾಧಿಕಾರಿಯನ್ನ ನೇಮಕ ಮಾಡಿದೆ. ಸದ್ಯದಲ್ಲೇ ಚುನಾವಣೆಯು ಕೂಡ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ತನಿಖೆಯು ಕೂಡ ನಡೀತಾ ಇರ್ತಕ್ಕಂಥದ್ದು. ಸಾಹಿತ್ಯ ಪರಿಷತ್ಗೆ ಸಂಬಂಧಪಟ್ಟಂತೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಚುನಾವಣೆ ನಡೆದಿದೆ ಅಂತ ಅಂದ್ರೆ ಈಗಾಗಲೇ ನಾಲ್ಕು ವರ್ಷಗಳು ಆಗಿ ಹೋಗಿದ್ದಾವೆ. ಹೀಗಾಗಿ ರಾಜ್ಯದಲ್ಲೇ ಅಧ್ಯಕ್ಷರನ್ನ ಆ ಸ್ಥಾನದಿಂದ ಕೆಳಗಿಳಿಸಿ ಆಡಳಿತಾಧಿಕಾರಿಯನ್ನ ನೇಮಕ ಮಾಡೋದ್ರಿಂದ ಇನ್ನೇನು ಕೆಲವೇ ದಿನಗಳಲ್ಲಿ ಚುನಾವಣೆ ನಡೆಯಬಹುದು ಅಂತ ಕೂಡ ಅಂದಾಜಿಸಲಾಗ್ತಾ ಇದೆ. ಈ ಬಗ್ಗೆ ಚರ್ಚೆ ಕೇಳಿ ಬರ್ತಾ ಇದೆ. ಈ ಚರ್ಚೆಯ ಬೆನ್ನಲ್ಲೇ ಇದೀಗ ಹಾಸನ ಜಿಲ್ಲೆಯಿಂದ ಸಾಹಿತ್ಯ ಪರಿಷತ್ತಿಗೆ ಯಾರು ಅಖಾಡಕ್ಕೆ ಧುಮುಕ್ತಾರೆ ಅಂತಕ್ಕಂಥ ಒಂದಿಷ್ಟು ಸಹಜವಾದ ಚರ್ಚೆಗಳು ಕೂಡ ಎಲ್ಲೆಡೆ ಪ್ರಾರಂಭವಾಗಿದೆ. ಈ ಪೈಕಿ ಅಗ್ರಸ್ಥಾನದಲ್ಲಿ ಇದೀಗ ಒಂದು ಹೆಸರು ಕೇಳಿ ಬರ್ತಾ ಇರ್ತಕ್ಕಂಥದ್ದು ಹಿರಿಯ ಪತ್ರಕರ್ತರಾದಂತಹ ಆರ್ ಪಿ ವೆಂಕಟೇಶ್ ಮೂರ್ತಿ ಅವರು ಈ ಬಾರಿ ಹಾಸನ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆಗಿಳಿತಾರೆ ಅಂತಕ್ಕಂಥ ಮಾಹಿತಿಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಹಾಸನ ಪತ್ರಿಕೋದ್ಯಮದಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿರ್ತಕ್ಕಂಥವ್ರು, ಹಾಸನದ ಪತ್ರಿಕೋದ್ಯಮದಲ್ಲಿ ಹೋರಾಟವನ್ನ ಅಂತ ಅಂತ ಅಂದ್ರೆ ರೈತರ ಪರ ಹೋರಾಟ ಆಗಿರಬಹುದು, ನೊಂದರ ಪ ನೊಂದವರ ಪರ ಹೋರಾಟ ಆಗಿರಬಹುದು, ಈ ರೀತಿ ನೊಂದವರ ಪರವಾಗಿಯೇ ಧ್ವನಿ ಎತ್ತುತ್ತ ಪತ್ರಿಕೋದ್ಯಮವನ್ನ ಮಾಡಿಕೊಂಡು ಬಂದವರು ಆರ್ ಪಿ ವೆಂಕಟೇಶ್ ಮೂರ್ತಿ ಅವರು. ರೈತ ಹೋರಾಟಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡವರು, ಸಾಮಾಜಿಕ ಚಿಂತಕರಾಗಿ ಈಗ ಗುರುತಿಸ್ಕೊಂಡಿರ್ತಕ್ಕಂಥವ್ರು, ಸಾಮಾಜಿಕ ಹೋರಾಟಗಳಲ್ಲಿ ತಮ್ಮನ್ನ ತೊಡಗಿಸ್ಕೊಂಡಿರ್ತಕ್ಕಂಥವ್ರು. ಈ ಮೂಲಕ ಒಂದು ಸಂಘಟನಾತ್ಮಕವಾಗಿ ಗುರುತಿಸ್ಕೊಂಡಿರ್ತಕ್ಕಂಥ ಆರ್ ಪಿ ವೆಂಕಟೇಶ್ ಮೂರ್ತಿ ಅವರು ಹಿರಿಯವರು. ಹೀಗಾಗಿ ಆರ್ ಪಿ ವೆಂಕಟೇಶ್ ಮೂರ್ತಿ ಅವರು ಈ ಬಾರಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಒತ್ತಡಗಳು ಅವರ ಅಭಿಮಾನಿ ವರ್ಗದಿಂದ ಕೇಳಿ ಬರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಆರ್ ಪಿ ವೆಂಕಟೇಶ್ ಮೂರ್ತಿ ಅವರು ಕೂಡ ಈ ಬಗ್ಗೆ ಚಿಂತನೆಯಲ್ಲಿದ್ದಾರೆ. ಈ ಬಾರಿ ಸಾಹಿತ್ಯ ಪರಿಷತ್ ಚುನಾವಣೆಗೆ ಆ ಕಡೆ ಕೇಳಿದ್ರೆ ಹೆಂಗೆ ಅಂತ. ಈ ಹಿಂದೆ ಮಲ್ಲೇಶ್ ಗೌಡ್ರು ಅಧ್ಯಕ್ಷರಾಗಿದ್ರು. ಮಲ್ಲೇಶ್ ಗೌಡ್ರ ಅವಧಿಯಲ್ಲಿ ಒಂದಿಷ್ಟು ಸಾಹಿತ್ಯಾತ್ಮಕವಾಗಿ ಏನೆಲ್ಲ ಕೆಲಸ ಮಾಡಬಹುದು ಅವರ ಚೌಕಟ್ಟಿನಲ್ಲಿ ಆ ಕೆಲಸವನ್ನ ಮಾಡಿದ್ದಾರೆ. ಎಲ್ಲೂ ಕೂಡ ಮಲ್ಲೇಶ್ ಗೌಡರಿಗೆ ಕಪ್ಪು ಚುಕ್ಕೆ ಎಲ್ಲೂ ಕೂಡ ಕಂಡು ಬಂದಿಲ್ಲ. ಆ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಸ್, ಮಲ್ಲೇಶ್ ಗೌಡರ ನಂತರ ಯಾರು ಅಂತ ನೋಡ್ತಾ ಹೋದಾಗ ಆರ್ ಪಿ ವೆಂಕಟೇಶ್ ಮೂರ್ತಿ ಅವರು ಯಾಕೆ ಆಗಬಾರ್ದು, ಆರ್ ಪಿ ವೆಂಕಟೇಶ್ ಮೂರ್ತಿ ಅವ್ರಿಗೆ ಯಾಕೆ ಅವಕಾಶ ಕಲ್ಪಿಸ್ಕೊಡ್ಬಾರ್ದು, ಆರ್ ಪಿ ವೆಂಕಟೇಶ್ ಮೂರ್ತಿ ಅವರು ಯಾಕೆ ಸಾಹಿತ್ಯ ಪರಿಷತ್ತಿಗೆ ಈ ಬಾರಿ ಸ್ಪರ್ಧೆ ಮಾಡಬಾರ್ದು ಅಂತಕ್ಕಂಥ ಒಂದಿಷ್ಟು ಪ್ರಶ್ನೆಗಳು ಹಾಸನ ಜಿಲ್ಲಾ ವಲಯದಲ್ಲಿ ಈಗ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು. ಅಂಡ್ ಆರ್ ಪಿ ವೆಂಕಟೇಶ್ ಮೂರ್ತಿ ಅವರು ಒಂದಿಷ್ಟು ಜನ ಆರ್ ಪಿ ವೆಂಕಟೇಶ್ ಮೂರ್ತಿ ಸಾಹಿತಿ ಏನ್ರಿ, ಕವಿ ಏನ್ರಿ ಅಂತ ಅಂದ್ರೆ ಪತ್ರಕರ್ತರಾಗಿ ಸಾಕಷ್ಟು ಸಾಹಿತ್ಯಾತ್ಮಕವಾಗಿ ಕೆಲಸವನ್ನ ಮಾಡಿರ್ತಕ್ಕಂಥವ್ರು. ಈ ಹಿಂದಿನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದ ಪತ್ರಕರ್ತರೊಬ್ರು ಹೇಳ್ತಾ ಇದ್ರು ಪದೇ ಪದೇ, ನನಗೆ ಇನ್ನೂ ಕೂಡ ನೆನಪಿದೆ, ಓರ್ವ ಪತ್ರಕರ್ತ ಅಂತ ಅಂದ್ರೆ ಆತ ಕೂಡ ಸಾಹಿತಿಯೇ.
ಓರ್ವ ಪತ್ರಕರ್ತ ಸಾಹಿತಿಯಾಗೇ ಇರ್ತಾನೆ, ಸದಾ ಪ್ರತಿ ದಿವಸವೂ ಕೂಡ ಬರವಣಿಗೆಯಲ್ಲಿ ತೊಡಗಿಸ್ಕೊಳ್ತಕ್ಕಂಥ ಪತ್ರಕರ್ತ ಆತನು ಕೂಡ ಸಾಹಿತಿಯೇ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು ಕಳೆದ ಬಾರಿ. ಹಾಗಾಗಿ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ, ಪತ್ರಿಕೋದ್ಯಮದಲ್ಲಿ ಅಗಾಧವಾದ ಜ್ಞಾನವುಳ್ಳಂತಹ ಆರ್ ಪಿ ವೆಂಕಟೇಶ್ ಮೂರ್ತಿ ಅವರು ಈ ಬಾರಿ ಸಾಹಿತ್ಯ ಪರಿಷತ್ ಚುಕ್ಕಾಣಿಯನ್ನ ಹಿಡಿದರೆ ಸಾಹಿತ್ಯಾತ್ಮಕವಾಗಿ, ಸಂಘಟನಾತ್ಮಕವಾಗಿ ಒಂದಿಷ್ಟು ಬರಹಗಾರರಿಗೆ, ಸಾಹಿತಿಗಳಿಗೆ ಒಂದು ವೇದಿಕೆಯನ್ನ ಅಚ್ಚುಕಟ್ಟಾಗಿ ಹಾಕಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಉತ್ತಮ ವೇದಿಕೆ ಆಗಬಹುದು ಸಾಹಿತ್ಯ ಪರಿಷತ್. ಅಂಡ್ ಆ ಸ್ಥಾನಕ್ಕೆ ಆರ್ ಪಿ ವೆಂಕಟೇಶ್ ಮೂರ್ತಿ ಅವರು ಅರ್ಹರು ಅಂತಕ್ಕಂಥ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ದಾವೆ. ಇದು ಇನ್ನಷ್ಟು ಚರ್ಚೆ ಅಷ್ಟೇ, ಯಾಕೆಂತಂದ್ರೆ ಇನ್ನೂ ಕೂಡ ಚುನಾವಣೆಗೆ ಯಾವಾಗ ಚುನಾವಣೆ ನಡೆಯುತ್ತೆ, ಏನು ಎತ್ತ ಅಂತಕ್ಕಂಥದ್ದು ಇನ್ನೂ ಕೂಡ ಎಲ್ಲೂ ಕೂಡ ಸ್ಪಷ್ಟವಾಗಿಲ್ಲ. ಬಟ್ ಆದ್ರೆ ನಾಲ್ಕು ವರ್ಷಗಳು ಪೂರೈಸಿದ್ದಾವೆ. ಜೊತೆಗೆ ಕೇಂದ್ರ ಸಾಹಿತ್ಯ ಪರಿಷತ್ತಿನಲ್ಲಿ ಈಗಾಗಲೇ ಅಲ್ಲಿ ನಾನಾಗ್ಲೇ ಹೇಳಿದ್ನಲ್ಲ, ಒಂದಿಷ್ಟು ಹಗರಣಗಳು ನಡೆದಿರ್ತಕ್ಕಂಥ ಕಾರಣಕ್ಕೆ ಈಗಾಗಲೇ ಅಲ್ಲಿ ಆಡಳಿತಾಧಿಕಾರಿನ ನೇಮಕ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ತನಿಖೆ ಪೂರ್ಣಗೊಂಡ ನಂತರ ಚುನಾವಣೆ ನಡೆಯಬಹುದು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಸಿದ್ಧತೆಗಳು ಕೂಡ ನಡೀತಾ ಇದ್ದಾವೆ. ಅಂಡ್ ಈ ಕ್ಷಣದವರೆಗೂ ಕೂಡ ಆರ್ ಪಿ ವೆಂಕಟೇಶ್ ಮೂರ್ತಿ ಅವರನ್ನ ಹೊರತುಪಡಿಸಿ ಇನ್ಯಾರು ನಿಂತು ಇನ್ಯಾರಿದ್ದಾರೆ ಆ ಸ್ಥಾನಕ್ಕೆ ಪ್ರಬಲ ಪೈಪೋಟಿ, ಇನ್ಯಾರ ಸ್ಥಾನಕ್ಕೆ ಆ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ, ಇನ್ಯಾರ ಸ್ಥಾನಕ್ಕಾಗಿ ಹೋರಾಟ ನಡೆಸ್ತಾ ಇದ್ದಾರೆ ಅಂತ ನೋಡಿದಾಗ ಯಾವುದೇ ಅಂತ ಬಲಿಷ್ಠವಾದ ಹೆಸರುಗಳು ಮುನ್ನೆಲೆಯಲ್ಲಿ ಕಾಣಿಸ್ತಾ ಇಲ್ಲ. ಬದಲಾಗಿ ಈ ಹಿನ್ನೆಲೆಯಲ್ಲಿ ಆರ್ ಪಿ ವೆಂಕಟೇಶ್ ಮೂರ್ತಿ ಅವರಂತಹ ಹಿರಿಯರು, ಚಿಂತಕರು, ಸಮಾಜಮುಖಿಯಾಗಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿರ್ತಕ್ಕಂಥವ್ರು, ಹಿರಿಯ ನಾಗರಿಕ ವೇದಿಕೆ ಆಗಿರಬಹುದು, ಹಸಿರು ಭೂಮಿ ಪ್ರತಿಷ್ಠಾನ ಆಗಿರಬಹುದು, ರೈತ ಪರ, ಜನಪರ ಈ ರೀತಿ ಇರ್ತಕ್ಕಂಥ ಓರ್ವ ಹಾಸನ ಜಿಲ್ಲೆಯ ರಾಜ್ಯ ಕನ್ನಡ ರಾಜ್ಯೋತ್ಸವ ಅವಾರ್ಡಿ ಕೂಡ ಹೌದು ವೆಂಕಟೇಶ್ ಮೂರ್ತಿ ಅವರು. ಸಾಕಷ್ಟು ಪ್ರಶಸ್ತಿಗಳು ಅವ್ರನ್ನ ಹುಡುಕೊಂಡು ಬಂದಿದೆ, ಅವ್ರ ಬಗ್ಗೆ ಸಾಕಷ್ಟು ಹೇಳೋ ಅವಶ್ಯಕತೆ ಇಲ್ಲ. ಹೀಗಾಗಿ ಇಂಥ ಹಿರಿಯರನ್ನ ಎಲ್ಲರೂ ಕೂಡ ಪತ್ರಕರ್ತರ ಹಾದಿಯಾಗಿ, ಸಂಘಟಕರ ಹಾದಿಯಾಗಿ, ಲೇಖಕರ ಹಾದಿಯಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದೇ ಆದಲ್ಲಿ ಓರ್ವ ಅರ್ಹ ಅಭ್ಯರ್ಥಿಯನ್ನ ನಾವು ಕರ್ಕೊಂಡು ಹೋಗಿ ಆ ಸ್ಥಾನಕ್ಕೆ ಕೂರಿಸಿದಂತಾಗುತ್ತೆ. ಆ ಸ್ಥಾನಕ್ಕೂ ಕೂಡ ಎಲ್ಲ ಒಂದು ಕಡೆ ಆ ಒಂದು ಗೌರವ ದಕ್ಕುತ್ತೆ ಅಂತಕ್ಕಂಥ ಅಭಿಪ್ರಾಯ ಜಿಲ್ಲೆಯಲ್ಲಿ ವ್ಯಕ್ತವಾಗ್ತಾ ಇದೆ. ಎಸ್, ನೋಡೋಣ, ಇದು ನಿಮ್ಮ ಅಭಿಪ್ರಾಯಗಳನ್ನು ಕೂಡ ನೀವು ವ್ಯಕ್ತಪಡಿಸಬಹುದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನಾಭಿಪ್ರಾಯ ಏನು ವ್ಯಕ್ತ ಆಗುತ್ತೆ, ಆರ್ ಪಿ ವೆಂಕಟೇಶ್ ಮೂರ್ತಿ ಅವರು ಈ ಬಗ್ಗೆ ಏನ್ ಹೇಳ್ತಾರೆ, ಯಾಕೆಂದ್ರೆ ಇದು ಅವರ ಅಭಿಮಾನಿಗಳ ಕೂಗು, ಅವರ ಅಭಿಮಾನಿಗಳ ಒತ್ತಡ ಈ ರೀತಿ ಆಗಬೇಕು ಅಂತ. ಅಂಡ್ ಈ ನಿಟ್ಟಿನಲ್ಲಿ ಆರ್ ಪಿ ವೆಂಕಟೇಶ್ ಮೂರ್ತಿ ಅವರು ಏನ್ ಹೇಳ್ತಾರೆ ಅನ್ನೋದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗುತ್ತೆ.